Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಎಷ್ಟು ದಿನದಿಂದ ಹೋರಾಟ ಮಾಡ್ತಿದ್ರಿ ಯಜಮಾನ್ರೆ?
ಎರಡ್ ಸಾವಿರ ಹದಿನೇಳರಿಂದ ಹ್ಮ್ ಅದೇ ಎರಡ್ ಸಾವಿರ ಹದಿನಾರರಿಂದ ಇದೇ ಹೋರಾಟ ಮಾಡ್ತಾ ಇದ್ವಿ ರೀ.
ಎರಡ್ ಸಾವಿರದ ಹದಿನೈದು ಹದಿನಾರರಿಂದ
ಅದೇ ಹೇಳ್ತಾರ, ಪರಿಹಾರ ಕೊಟ್ರು ಕೆಲ್ಸ ತಗೊಂಬರ್ಕೆ ಇದೇ ನಮ್ಗೆ ಇದು ಮಾಡ್ತಾ ಇದಾರೆ.
ನೀವು ಕೆಲ್ಸ ಕೊಡ್ಬೇಕಂತೇಳಿ ನೀವು ಕೇಳಿದ್ರಲ್ಲ, ಅವ್ರು ಏನಂತ ಹೇಳ್ತಾ ಇದ್ದಾರೆ?
ಸುಮ್ಮನೆ ಅಷ್ಟೇ ಡಿ ಸಿ ಲೆಟರ್ ಕಳ್ಸಿದ್ರ ಅವ್ನು ಸುಮ್ಮನೆ ಮುಂದಿಟ್ಕೊಂತಾರೆ, ಕುಂತ್ಕೊಂತಾರ. ಅವ್ರು ಕರೆಯೋದಿಲ್ಲ, ನಮ್ಗೆ ಹೇಳೋದಿಲ್ಲ.
ನೀವು ಡಿ ಸಿ ಹತ್ರ ಯಾವತ್ತೂ ಹೋಗಿಲ್ಲ?
ಕಣ್ಕಂತಿದ್ರು, ಅವಲ್ಲ ಕಣ್ಕಂತಿದ್ವಿ ಸರ್, ಅವತ್ತು ಕಣ್ಕಂತಿದ್ವಿ.
ಅವ್ರು
ಕಂಡಂಗೆಲ್ಲ ಅಷ್ಟೇ ಹೇಳ್ತಾರ. ಹೇಳಿನಿ ಹೇಳಿ ನಮ್ತಾನ ಲೆಟರ್ ಹಾಕ್ತೋ ಅಂತಾರ, ಆಗ್ತಾನ ಕುಂತ್ಕೊಂತಾರ ಅಷ್ಟೇ. ಕರ್ಸಿ ಅವ್ರನ್ನ ನಮ್ಮನ್ನ ಕಲ್ಸಿ ಏನು ಭೇಟಿ ಮಾಡಂಗಿಲ್ಲ, ಹೇಳಂಗಿಲ್ಲ, ಈ ತರ ಮಾಡ್ತಾರೆ. ಹಾ.
ಅವ್ರ
ಸರ್, ಈ ದಿನ ನಾವು ಮಾನ್ಯ ಲೋಕಾಯುಕ್ತ ಆಫೀಸ್ಗೆ ಇವತ್ತು ಕುಂದುಕೊರತೆಗಳ ಸಭೆ ಇತ್ತು. ಇವತ್ತು ಇವತ್ತೇನೋ ಕಾರಣಾಂತರದಿಂದ ಮುಂದಕ್ಕೆ ಹೋಗಿದೆ, ಮುಂದಕ್ಕೆ ಹಾಕಿದ್ದಾರೆ. ನಾವು ಏನು ಜಿಂದಾಲ್ ಏನು ಜಿಂದಾಲ್ ಅವರು ನಮ್ಮ ಜಮೀನನ್ನ, ನಮ್ಮ ರೈತರ ಜಮೀನನ್ನ ಕಳೆದ ಎರಡ್ ಸಾವಿರದ ಇಪ್ಪತ್ತರಲ್ಲಿ ವಶಪಡಿಸಿ ಏನು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ, ವಶಪಡಿಸಿಕೊಂಡಿದ್ದಾರೆ. ಆದ್ರೆ ಇದುವರೆಗೂ ಪರಿಹಾರ ಮಾತ್ರ ಕೊಟ್ಟಿದ್ದಾರೆ, ಆದ್ರೆ ಇದುವರೆಗೂ ನೌಕರಿ ಕೊಟ್ಟ ಕೊಟ್ಟಿಲ್ಲ. ಮಾನ್ಯ ಎಸ್ ಸಿ ಎಸ್ ಟಿ ಕಲ್ಯಾಣ ಸಮಿತಿಯಿಂದ ಆದೇಶ ಆದ- ಆದೇಶ ಆದ ನಂತರ ಮಾನ್ಯ ಡಿ ಸಿ ಅವರು ಕೇವಲ ಬರೇ ಲೆಟರ್ಗಳು ಹಾಕ್ತಿದ್ದಾರೆ. ಮೂರು ಮೂರು ಲೆಟರ್ ಹಾಕಿದ್ದಾರೆ ಇದುವರೆಗೂ. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಮೂರು ಲೆಟರ್ಗಳು ಹಾಕಿದ್ದಾರೆ. ಬರೇ ಅವ್ರೇನ್ ಬರೇ ಲೆಟರ್ಗಳು ಎಚ್ಚರಿಕೆ ಲೆಟರ್ ಹಾಕ್ತಿದಾರ, ಏನ್ ಪ್ರೇಮ ಪತ್ರ ನಮಗೆ ಗೊತ್ತಾಗ್ತಿಲ್ಲ ಸರ್. ಯಾಕಂದ್ರೆ ಇದರಲ್ಲಿ ನೂರಕ್ ನೂರು ಭ್ರಷ್ಟಾಚಾರ ಮಾಡಿದಾರೆ ಅಂತ ನಮ್ಗೆ ನೂರಕ್ ನೂರು ಭ್ರಷ್ಟಾಚಾರ ಮಾಡೇ ಇದ್ದಾರೆ ಸರ್ ಮಾನ್ಯ ಡಿ ಸಿ ಅವರು. ಮತ್ತು ಆ ಸಮಾಜ ಕಲ್ಯಾಣ ಬಾರಿಮರ ಅಂತ ಅಂತೇಳಿ ಅವರು ಡಿ ಡಿ ಅವರು ಹಾಗೂ ಪ್ರ- ಪ್ರಸಾದ್ ಗೋಖಲೆ ಡಿ ಎಸ್ ಪಿ ಅವರು ಮತ್ತು ಇವ್ರ ಮೂವರ್ನ ಮಾನ್ಯ ಸಜ್ಜನ್ ಜಿಂದಾಲ್ ಅವರು, ಸಜ್ಜನ್ ಜಿಂದಾಲ್ ಎಂ ಡಿ ಅವರು ಅವ್ರನ್ನೆಲ್ಲ ಭ್ರಷ್ಟಾಚಾರದಲ್ಲಿ ಮಾಡಿಸಿ ಇದುವರೆಗೂ ಹತ್ತು ಜನಕ್ಕೆ ನೌಕರಿ ಕೊಡದೇನೆ ಸತಾಯಿಸಿದ್ದಾರೆ ಸರ್. ಹಂಗಾಗಿ ಈ ದಿನ ಕುಂದುಕೊರತೆ ಸಭೆಯಲ್ಲಿ ನಾವು ಈ ಮಾನ್ಯ ರೈತರ ಒಂದು ಅಹವಾಲನ್ನು ಇವತ್ತು ನಾವು ಕೊಡೋಕೆ ಬಂದಿದ್ದೀವಿ. ಇವತ್ತು ಮಾನ್ಯ ಲೋಕಾಯುಕ್ತ ಸಾಹೇಬರು ಸಿದ್ದರಾಜ ಸಾಹೇಬರಿಗೆ ನಾವು ಕೊಟ್ಟಿದ್ದೀವಿ. ದಯಮಾಡಿ ಅವ್ರಿಗೆ ಒಂದು ಸೂಕ್ತವನ್ನು ಕ್ರಮವನ್ನು ತೆಗೆದುಕೊಳ್ಬೇಕಂತ ನಾನು ಈ ಮೂಲಕವಾಗಿ ಕೇಳ್ಕೊಳ್ತಿದ್ದೇನೆ ಸರ್.
ಲೋಕಾಯುಕ್ತರು ಏನ್ ಹೇಳ್ತಾರೆ?
ಲೋಕಾಯುಕ್ತರು ಸರ್ ಇಮಿಡಿಯೇಟ್ಲಿ ಆಗಿ ಅದು ಮಾನ್ಯ ಡಿ ಸಿ ಸಾಹೇಬ್ರು ಅಂತ ಮೇಲೆ ನೀವು ಇರೋದಕ್ಕೋಸ್ಕರ ನಾವು ಬೆಂಗಳೂರಿಗೆ ಕಳಿಸ್ತಾ ಇದೀವಿ, ಇಮಿಡಿಯೇಟ್ಲಿ ಇವತ್ತೇ ಕಳಿಸ್ತಾ ಇದೀವಿ, ಅಲ್ಲಿ ನಿಮ್ಗೆ ನ್ಯಾಯ ಸಿಗ್ತದಂತ ಹೇಳಿದ್ದಾರೆ ಸರ್. ನಾವು ಇವತ್ತು ಇದನ್ನ ಲೋಕಾಯುಕ್ತರಿಗೆ ನಾವು ಕೊಟ್ಟಿದ್ದೀವಿ ಸರ್. ಮಾನ್ಯ ಸಿದ್ದರಾಜ್ ಸಾಹೇಬ್ರಿಗೆ, ಎಸ್ ಪಿ ಸಾಹೇಬ್ರಿಗೆ ಅವರು ಭರವಸೆಯನ್ನ ನೀಡಿದ್ದಾರೆ ಸರ್. ನಮ್ಗೆ ನಿಮ್ಗೆ ನೌಕರಿ ಕೊಡಿಸೋ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮಗೆ ಕೂಡ ಸಂಪೂರ್ಣ ಭರವಸೆ ಬಂದಿದೆ ಸರ್. ಯಾಕಂದ್ರೆ ಇವತ್ತು ಇದು ಇದನ್ನೇ ಆಕ್ಷನ್ ತಗೋತೀವಿ ಅಂತ ಹೇಳಿದ್ದಾರೆ ಸರ್.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.